ಹಾಯ್ ಗೆಳೆಯರೇ, ನಾನು ರಾಜೇಶ್. ನಾನು ಡಿಗ್ರಿ ಪದವಿಯನ್ನು ಮುಗಿಸಿದ ಬಳಿಕ ನಾನು ಸಿಟಿಗೆ ಕೆಲಸಕ್ಕೆಂದು ಹೋದೆ. ನಾನು ಕೆಲಸ ಹುಡುಕುವ ಸಲುವಾಗಿ ನನ್ನ ದೂರದ ಸಂಬಂಧಿ ಅಣ್ಣನ ಮನೆಗೆ ಬಂದಿದ್ದೆ. ಮನೆಯಲ್ಲಿ ಕೇವಲ ಅಣ್ಣ ಮತ್ತು ಅವರ ಹೆಂಡತಿ ಇದ್ದಾರೆ. ಅವರಿಗೆ ಮಕ್ಕಳು ಆಗಿರಲಿಲ್ಲ. ಅಣ್ಣ ಮಾರ್ಕೆಟಿಂಗ್ ಮಾಡುತ್ತಿದ್ದ ಕಾರಣ ಆತ ಹೆಚ್ಚಾಗಿ ಮನೆಯಲ್ಲಿ ಇರುತ್ತಿರಲಿಲ್ಲ. ಆದರೆ ಅತ್ತಿಗೆ ಸರೋಜ ಮಾತ್ರ ನೋಡಲು ಸೌಂದರ್ಯವತಿ. ಅವರು ಮನೆಯಲ್ಲಿಯೇ ಕೆಲಸ ಮಾಡುತ್ತಿದ್ದಾರೆ. ಅಣ್ಣನ ಮನೆಯ ಅಷ್ಟೇನು ದೊಡ್ಡದಾಗಿಲ್ಲದಿದ್ದರೂ ಸಹಿತ ನನಗೆ ಅಲ್ಲಿಯೇ ಉಳಿದುಕೊಳ್ಳುವಂತೆ ಹೇಳಿದರು. ನಾನು ಸರಿ ಎಂದು ಹೇಳಿ ಅಲ್ಲಿಯೇ ಇದ್ದೆ. ನಾನು ಹೋದ ಮೊದಲ ದಿನ ಅಣ್ಣ ನನ್ನನ್ನು ಬಸ್ ಸ್ಟ್ಯಾಂಡ್ಗೆ ಬಂದು ಮನೆಗೆ ಕರೆದುಕೊಂಡು ಹೋದ. ನಾನು ಹೋದ ಕೂಡಲೇ ಅತ್ತಿಗೆ ನನ್ನನ್ನು ಉಪಚರಿಸಿದರು. ನಾನು ಊಟ ಮಾಡಿ ಸ್ವಲ್ಪ ವಿಶ್ರಾಂತಿ ಮಾಡಿದೆ. ಆ ದಿನ ಮನೆಯಲ್ಲಿ ಇದ್ದೆ. ಟಿವಿ ನೋಡುತ್ತಾ, ಮೊಬೈಲ್ ನೋಡುತ್ತಾ ಸಮಯವನ್ನು ಕಳೆದುಬಿಟ್ಟೆ. ಮರುದಿನದಿಂದ ಕೆಲಸ ಹುಡುಕಲು ಆರಂಭಿಸಿದ. ನನಗೆ ಮೂರು ನಾಲ್ಕು ದಿನದ ನಂತರ ಒಂದು ಕಂಪನಿಯಲ್ಲಿ ಸೆಕ್ಯೂರಿಟಿ ಕೆಲಸ ಸಿಕ್ಕಿದೆ. ಕೂಡಲೇ ಮನೆಗೆ ಬಂದು ತಿಳಿಸಿದೆ. ಅವರು ಎಲ್ಲರೂ ಸದ್ಯಕ್ಕೆ ಇದನ್ನು ಮಾಡು, ಆಮೇಲೆ ಬೇರೆ ಏನಾದರೂ ನೋಡೋಣ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಇನ್ನು ಹಗಲಿನಲ್ಲಿ ಮನೆಯಲ್ಲಿಯೇ ಇರುತ್ತಿದ್ದರಿಂದ ಅತ್ತಿಗೆಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದೆ. ಇದರಿಂದ ನನ್ನ ಅವರ ನಡುವೆ ಗೆಳೆತನ ಬೆಳೆದಿತ್ತು. ಇನ್ನು ನಾಲ್ಕೈದು ತಿಂಗಳಾದ ಬಳಿಕ ನಾನು ಗಮನಿಸಿದ ಮೊದಲ ವಿಷಯವೆಂದರೆ ಅಣ್ಣ ಕೇವಲ ಕೆಲಸದಲ್ಲಿ ಬಿಜಿಯಾಗಿದ್ದ, ಆತ ಅವರಿಗೆ ಸರಿಯಾಗಿ ಸಮಯ ನೀಡುತ್ತಿಲ್ಲ ಎಂದು ತಿಳಿದು. ಇನ್ನು ಕೆಲವು ತಿಂಗಳು ಬಳಿಕ ಮನೆಯಲ್ಲಿ ನಾವಿಬ್ಬರೇ ಇದ್ದಾಗ ಅವರು ನನ್ನನ್ನು ನೋಡುವುದು, ಆ ತರದಿಂದ ಗಮನಿಸುವುದು. ಅಲ್ಲದೆ ಕೆಲಸ ವೇಳೆ ಬೇಕಂತಲೇ ತಮ್ಮ ಸೌಂದರ್ಯವನ್ನು ನನಗೆ ತೋರಿಸುತ್ತಿದ್ದು ನನ್ನ ಗಮನಕ್ಕೆ ಬರುತ್ತಿತ್ತು. ಈ ಮೊದಲಿಗೆ ಅವರ ಬಗ್ಗೆ ನನಗೆ ಯಾವುದೇ ಭಾವನೆಗಳು ಇರಲಿಲ್ಲ. ಆದರೆ ಇದರಿಂದಾಗಿ ನನಗೆ ಬೇರೆ ಬೇರೆ ಆಲೋಚನೆ ಬರತೊಡಗಿದವು. ನಾನು ಅಂತಹ ಸಂದರ್ಭ ಬರಲಿ ಎಂದು ಕಾಯುತ್ತಿದ್ದೆ. ನನಗೆ ಸಂಬಳ ಬಂದಾಗ, ಮೊದಲ ತಿಂಗಳ ಸಂಬಳ ಬಂದ ದಿನ ಮನೆಗೆ ಬಂದಾಗ ಅಣ್ಣ ಮನೆಯಲ್ಲಿ ಇರಲಿಲ್ಲ. ನಾನು ಅವರನ್ನು ಕರೆದುಕೊಂಡು ಹೋಗಿ ಅವರಿಗೆ ಒಂದು ಸೀರೆಯನ್ನು ಕೊಡಿಸಿ ಅದನ್ನು ತೊಡುವಂತೆ ಹೇಳಿದೆ. ಆಮೇಲೆ ಅವರನ್ನು ನೋಡಿದೆ. ನಾನು ಕಣ್ಣು ಕಣ್ಣು ಬಿಡತೊಡಗಿದೆ. ಯಾಕಂದರೆ ಅವರು ರಂಬೆಯಂತೆ ಕಾಣುತ್ತಿದ್ದರು. ಆಮೇಲೆ ಹೇಗಿದೆ ಎಂದು ಕೇಳಿದಾಗ ನಾನು ಚೆನ್ನಾಗಿದೆ ಆದರೆ ಎಂದು ರಾಗ ಎಳೆದಾಗ ಅವರು ಏನು ಎಂದು ಕೇಳಿದರು. ಆಗ ನಾನು ಸ್ವಲ್ಪ ಸೆರಗು ಸರಿಯಾಗಿಲ್ಲ ಎಂದು ಹೇಳಿದಾಗ ನಕ್ಕು ಸರಿ ಮಾಡಿಕೊಂಡರು. ಇನ್ನು ಮನೆಯಲ್ಲಿ ಇಬ್ಬರು ಕುಳಿತು ಮಾತನಾಡುವಾಗ, ಅವರು ಕಸಗುಡಿಸುವಾಗ, ಬಟ್ಟೆ ತೊಳೆಯುವಾಗ ಅವಕಾಶ ಸಿಕ್ಕಾಗಲೆಲ್ಲ ನೋಡುತ್ತಿದ್ದೆ. ಅವರ ಸೌಂದರ್ಯವನ್ನು ನೋಡುತ್ತಿದ್ದೆ. ಆ ಸೌಂದರ್ಯ ನೋಡಲು ಚೆನ್ನಾಗಿತ್ತು. ಹಾಗೆ ನೋಡಿದಾಗಲೆಲ್ಲೂ ಅದೇನೋ ಭಾವನೆ ಬರುತ್ತಿತ್ತು. ಕೆಲವೊಮ್ಮೆ ಅಡುಗೆ ಮಾಡುವಾಗ ಹಿಂದೆ ಕೈಬಿಡಿದರೂ ಸಹಿತ ಅದಕ್ಕೆ ವಿರೋಧ ಮಾಡದೆ ಸಹಜವಾಗಿ ಸುಮ್ಮನಿದ್ದರು. ಹೀಗೆ ಇದ್ದಾಗ ಅಣ್ಣ ಒಂದು ದಿನ ಮಾರ್ಕೆಟಿಂಗ್ ಬಗ್ಗೆ ರಾಜಸ್ಥಾನದಲ್ಲಿ ಕೆಲಸ ಇದೆ ಎಂದು ಹೇಳಿ ನಾಲ್ಕೈದು ದಿನದ ಮಟ್ಟಿಗೆ ಊರಿಗೆ ಹೋದ. ಅವತ್ತು ನಾನು ಕೆಲಸ ಮುಗಿಸಿ ಮನೆಗೆ ಬಂದಿದ್ದೆ. ಅವರು ಮನೆಯಲ್ಲಿ ಬಟ್ಟೆ ತೊಳೆಯುತ್ತಾರೆ. ನಾನು ಅವರನ್ನು ಮಾತನಾಡಿಸುತ್ತಾ ಹಾಗೆ ಅವರತ್ತ ನೋಡಿದಾಗ ಅವರ ಎರಡು ಗುಂಡುಗಳು ನನಗೆ ಕಾಣಿಸಿತು.
ನಾನು ನೋಡುವುದು ಗೊತ್ತಾದರೂ ಅವರು ಸರಿ ಮಾಡಿಕೊಳ್ಳಲಿಲ್ಲ. ನಂತರ ಹೀಗೆ ತೊಳೆಯುವಾಗ ಒಂದು ಸಲ ಕಾಲು ಸರಿಸಿದಾಗ ಅದು ನನಗೆ ಗೋಚರಿಸಿ ಬಿಟ್ಟಿತು. ಹೀಗೆ ನಾನು ಅಲ್ಲಿಯೇ ನಿಂತಾಗ ಅಲ್ಲೇನು ನಿಂತು ನೋಡುತ್ತೀಯ, ಬಂದು ಇಲ್ಲಿ ಸಹಾಯ ಮಾಡು ಎಂದರು. ಈ ಬಕೆಟ್ ತುಂಬು ಎಲ್ಲಾ ಬಟ್ಟೆ ತೊಳೆಯಬೇಕು ಎಂದು ಹೇಳಿದರೆ ನಾನು ಬಕೆಟಿಗೆ ನೀರು ಹಾಕುವಾಗ ಬೇಕಂತಲೇ ಅವರ ಮೇಲೆ ನೀರು ಬೀಳಿಸಿದೆ. ಅವರು ನಗುತ್ತಾ ಪರವಾಗಿಲ್ಲ ಬಿಡು ಎಂದರು. ಆಮೇಲೆ ಅವರು ಊಟಕ್ಕೆ ತಯಾರಿ ಮಾಡಿದರು. ಊಟವಾದ ಮೇಲೆ ಅಂಗಡಿಗೆ ಹೋಗಬೇಕು ಎಂದಾಗ ನಾನು ಸರಿ ಸ್ವಲ್ಪ ವಿಶ್ರಾಂತಿ ಮಾಡುತ್ತೇನೆ, ಆಮೇಲೆ ಹೋಗೋಣ ಎಂದೆ. ಆಗ ಅವರು ಸರಿ ಎಂದರು. ಸಾಯಂಕಾಲ ಚಹಾ ಕುಡಿದ ಬಳಿಕ ನಾವು ಹೊರಡೋಕೆ ರೆಡಿಯಾದೆವು. ಹೀಗೆ ಹೋಗುವಾಗ ಆಟೋದಲ್ಲಿ ಅವರು ನನಗೆ ಮೈತಾಗಿಸಿ ಕುಳಿತರು. ನಾನು ಕೈ ಮಡಚಿ ಹಿಡಿದಿದ್ದರಿಂದ ಮೃದುವಾದ ವಸ್ತು ಕೈಗೆ ತಾಗಿತು. ಅವರು ಕೂಡ ಅದಕ್ಕೆ ಏನು ಹೇಳಲಿಲ್ಲ. ಆಮೇಲೆ ಸಂತೆಯನ್ನು ತೆಗೆದುಕೊಂಡು ಮನೆಗೆ ಬಂದು ದಿನಸಿ ಇಡೋಕೆ ನಾನು ಮುಂದಾದೆ. ಅವರು ಆಗ ಹೋಗಿ ಬೇರೆ ಬಟ್ಟೆ ಹಾಕೊಂಡು ಬಾ, ನಾನು ನೈಟಿಯನ್ನು ತೊಟ್ಟು ಬಂದ ಮೇಲೆ ದಿನಸಿಯನ್ನು ಜೋಡಿಸಿ ಇಡೋಣ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿ ಹೋಗಿ ಬಂದೆ. ಅವರು ನನ್ನನ್ನು ಟೇಬಲ್ ಮೇಲೆ ಹತ್ತಿಸಿದರು. ಅವರು ಎಲ್ಲಾ ದಿನಸಿಯನ್ನು ಡಬ್ಬಕ್ಕೆ ತುಂಬಿದ್ದರು. ಅವರು ಡಬ್ಬವನ್ನು ಮೇಲೆ ಇಡಲು ಹೇಳಿದರು. ಹೀಗೆ ಟೇಬಲ್ ಮೇಲೆ ಹತ್ತಿದಾಗ ನನಗೆ ಸೌಂದರ್ಯದ ಮೇಲೆ ಕಣ್ಣು ಬಿದ್ದಿತು. ನಾನು ಅದನ್ನು ನೋಡಬಾರದು ಎಂದು ಎನಿಸಿದರು ಸಹಿತ ಮನಸ್ಸು ಸ್ಥಿಮಿತದಲ್ಲಿ ಇರಲಿಲ್ಲ. ಹೀಗಾಗಿ ಪದೇ ಪದೇ ನೋಡುತ್ತಿದ್ದೆ. ಅದನ್ನು ನೋಡಿದ ಕಾರಣ ತಡೆಯಲು ಆಗಲಿಲ್ಲ. ಹಾಗೆ ನಾನು ನಿಂತಾಗ ಮತ್ತೊಂದು ಸಹ ನಿಂತುಬಿಟ್ಟಿದ್ದೆ. ಅದನ್ನು ನೋಡಿದ ಅವರು ನಗಾಡುತ್ತಾ ಏನೋ ಇದು ಈ ಹೊತ್ತಲು ಹೀಗೆ ಎಂದರೆ ಹೇಗೆ ಅಂದರು. ನಾನು ಸರಿ ಮಾಡಿಕೊಂಡರೂ ಸಹಿತ ಅದು ಕೇಳಲಿಲ್ಲ. ಆಮೇಲೆ ಅವರು ನಸುನಕ್ಕು ಸುಮ್ಮನಾಗಿ ಕೆಳಗೆ ಇಳಿ, ಆಮೇಲೆ ಮತ್ತೆ ಡಬ್ಬವನ್ನು ಇಡುವಂತೆ ಹೇಳಿದರು. ನಾನು ಸರಿ ಎಂದು ಕೆಳಗೆ ಇಳಿದು ಹೊರಗೆ ಬಂದೆ. ಆಮೇಲೆ ಟಿವಿ ನೋಡುತ್ತಾ ಕುಳಿತಾಗ ನನಗೆ ಚಹಾ ತಂದುಕೊಟ್ಟರು. ಆಗ ಅವರು ನಿನಗೆ ಯಾರಾದರೂ ಹುಡುಗಿ ಇದ್ದಾಳೆ ಎಂದರು. ನಾನು ಅದಕ್ಕೆ ಇಲ್ಲ ಎಂದಾಗ ಅವರು ಹಾಗಿದ್ದರೆ ನೀನು ಬರೀ ಕೈಯಲ್ಲೇ ಎಲ್ಲಾ ಕೆಲಸ ಮಾಡುತ್ತೀಯಾ ಎಂದರು. ನಾನು ಹೌದು ಎಂದು ಹೇಳಿದೆ. ಆಗ ಅವರು ಸರಿ ಮತ್ತೆ ಇವಾಗ ಸಿಟಿಗೆ ಬಂದಿದ್ದೀಯಲ್ಲ, ಇಲ್ಲಿ ಯಾರನ್ನಾದರೂ ನೋಡಿದ್ದೀಯಾ ಎಂದಾಗ ನಾನು ನೋಡಿಲ್ಲ, ನನಗೆ ಭಯ ಆಗುತ್ತೆ ಎಂದು ಹೇಳಿದೆ. ಆಗ ಅವರು ಇದಕ್ಕೆಲ್ಲ ಭಯ ಯಾಕೆ ಆಗುತ್ತೆ, ಇದೆಲ್ಲ ಸಹಜ ಅಲ್ಲವಾ ಎಂದರು. ಆಗ ನಾನು ಯಾರಾದರೂ ಪರಿಚಯ ಇದ್ದರೆ ಒಳ್ಳೆಯದು ಅಲ್ವಾ, ನನಗೂ ಏನು ತೊಂದರೆ ಇಲ್ಲ, ಅವರಿಗೂ ಏನು ಏನು ತೊಂದರೆ ಇಲ್ಲ ಎಂದಾಗ ಅವರು ಯಾರಪ್ಪ ಹಾಗೆ ಪರಿಚಯ ಇರುವುದು ನಿನಗೆ ಎಂದರು. ಆಗ ನಾನು ಅವರಿಗೆ ಏನು ಹೇಳಲಿಲ್ಲ, ಸುಮ್ಮನೆ ಇದ್ದಾಗ ಹೇಳು ಪರವಾಗಿಲ್ಲ ಎಂದರು. ಆಗ ನಾನು ಭಯಪಡುತ್ತಾ ನೀವೇ ಇದ್ದೀರಿ ಅಲ್ವಾ, ನಾನು ಎಲ್ಲವನ್ನೂ ನೋಡಿದ್ದೇನೆ, ನೀವು ಬೆರಳು ಹಾಕಿ ಕೆಲಸ ಮಾಡುವುದು, ನಿಮಗೆ ನೀವೇ ಸಮಾಧಾನ ಮಾಡಿಕೊಳ್ಳುವುದು ಎಲ್ಲವೂ ನನಗೆ ಗೊತ್ತು ಎಂದೆ. ಅದಕ್ಕೆ ನೀವೇ ಏನಾದರೂ ನನಗೆ ಸಹಾಯ ಮಾಡಿ ಎಂದು ಹೇಳಿಬಿಟ್ಟೆ. ಆಗ ಅವರು ಸಿಟ್ಟಿನಿಂದ ಏನೋ ಮಾತಾಡ್ತಾ ಇದ್ದೀಯಾ ಎಂದರು. ಆಗ ನಾನು ಒತ್ತಾಯ ಏನೂ ಇಲ್ಲ, ನೀವೇ ಈ ಬಗ್ಗೆ ಯೋಚಿಸಿ.
ನೀವು ಕೂಡ ಖುಷಿಯಾಗಿ ಇಲ್ಲ ಎನ್ನುವುದು ನನಗೆ ಗೊತ್ತೇ. ಹೊರಗಡೆ ಎಲ್ಲಿಯೂ ಗೊತ್ತಾಗುವುದಿಲ್ಲ ಎಂದು ಹೇಳಿದೆ. ಅವರು ಅಲ್ಲಿಂದ ಎದ್ದು ಹೋದರು. ನಾನು ಸುಮ್ಮನೆ ನನ್ನ ಪಾಡಿಗೆ ಟಿವಿ ನೋಡುತ್ತಾ ಕುಳಿತುಬಿಟ್ಟೆ. ಆಮೇಲೆ ರಾತ್ರಿ ಊಟವಾದ ಬಳಿಕ ನಾನು ಎಂದಿನಂತೆ ಬಿದ್ದುಕೊಂಡೆ. ಅವರು ಕೂಡ ಕೋಣೆಯಲ್ಲಿ ಬಿದ್ದಿದ್ದರು. ಆಮೇಲೆ ಸುಮಾರು ಹೊತ್ತಾದ ಬಳಿಕ ನನಗೆ ಏನೇನೋ ಎನಿಸಿತು. ಆದರೆ ನಾನು ಕನಸು ಅಂದುಕೊಂಡೆ. ಆಮೇಲೆ ನಾನು ನೋಡಿದರೆ ಅವರು ಮೇಲೆ ಕುಳಿತು ಕೆಲಸವನ್ನು ಚೆನ್ನಾಗಿ ಮಾಡುತ್ತಿದ್ದರು. ಅದನ್ನು ನೋಡಿ ನನಗೆ ಖುಷಿಯಾಗಿತ್ತು. ಇದೇನು ಮಾಡ್ತಾ ಇದ್ದೀರಾ ಎಂದು ಕೇಳಿದಾಗ ಅವರು ನೀನು ಹೇಳಿದ್ದು ನಿಜ ಎಂದರು. ನನಗೂ ಕೂಡ ಕೆಲಸ ಮಾಡುವ ಆಸೆ ಇತ್ತು. ಆದರೆ ನಾನು ಎಷ್ಟೋ ಗಂಟೆ ಯೋಚಿಸಿದ ಬಳಿಕ ಈ ನಿರ್ಧಾರಕ್ಕೆ ಬಂದಿದ್ದೇನೆ. ನೀನು ಸುಮ್ಮನೆ ಇರು, ಭಯಪಡಬೇಡ, ನಾನು ಇದ್ದೇನೆ, ಎಲ್ಲವನ್ನೂ ಹೇಳಿಕೊಡ್ತೀನಿ. ನಾಳೆಯಿಂದ ನೀನು ಕೂಡ ಕೆಲಸ ಮಾಡಬಹುದು ಎಂದರು. ನನ್ನ ಸಂತೋಷ ಸಂತೋಷಕ್ಕೆ ಭಾರವೇ ಇರಲಿಲ್ಲ, ಏಕೆಂದರೆ ನಾನು ಎಂದಿಗೂ ಅಂದುಕೊಳ್ಳದ ಕೆಲಸ ಅವತ್ತು ಸಲೀಸಾಗಿ ಆಗಿತ್ತು. ಮರುದಿನದಿಂದ ನಾನು ಸೆಕ್ಯೂರಿಟಿ ಕೆಲಸದಿಂದ ಬಂದ ಕೂಡಲೇ ಮೊದಲಿಗೆ ಆ ಕೆಲಸವನ್ನು ಮಾಡಿಬಿಡುತ್ತಿದ್ದೆ. ಅವರು ಕೂಡ ಸಹಕರಿಸುತ್ತಾ ಆಟ ಆಡುತ್ತಿದ್ದರೆ. ಕೊನೆಗೆ ಆ ಒಂದು ಕೆಲಸ ಮುಗಿದ ಮೇಲೆಯೇ ನಾನು ಊಟ ಎಲ್ಲವನ್ನೂ ಮಾಡುತ್ತಿದ್ದೆ. ಹೀಗೆ ನಾನು ಅನ್ನ ಬರುವವರೆಗೆ ನಾನು ಎರಡು ಶಿಫ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದೆ. ಗೆಳೆಯರೇ, ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.